Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಕರೆ ಕಟ್ಟಿರುವಂತ ಪಾತ್ರೆನ ಯಾವ ತರ ನೀವು ಸುಲಭವಾಗಿ ಯಾವುದೇ ರೀತಿ ಕಷ್ಟ ಪಡ್ದಿರಾ ತೊಳಿಬೋದು. ಅದೇ ತರ ನೋಡಿ, ಡೋರ್ ಮೇಲೆ ಉಪ್ಪು ಕರೆ ಕಟ್ಟಿದ್ರೆ ಅದನ್ನ ಯಾವ ತರ ತೆಗಿಬೋದು ಬಾತ್ರೂಮ್ ಡೋರ್ ಮೇಲೆ. ಅದೇ ತರ ನೋಡಿ ಫ್ರೆಂಡ್ಸ್, ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ, ನಾನು ಅದಕ್ಕೆ ಮೊದಲನೇದಾಗಿ ಒಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ಬಾತ್ರೂಮ್ ಡೋರು, ಅದ್ರ ಮೇಲೆ ನೋಡಿ ಉಪ್ಪು ಕರೆ ಯಾವ ತರ ಕಟ್ಟಿದೆ ಅಂತ ನೀವೇ ನೋಡ್ಬೋದು. ನೋಡಿ, ನಾನು ನಿಮ್ಮ ಮುಂದೆನೆ ಮಾಡಿ ತೋರಿಸ್ತೀನಿ ಯಾವ ತರ ಮಾಡೋದ್ರಿಂದ ಉಪ್ಪು ಕರೆ ಒಂದು ಚೂರು ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇದಕ್ಕೆ ನೋಡಿ ಮೊದಲನೇದಾಗಿ ಬೇಕಾಗಿರೋದು ಸ್ವಲ್ಪ ಕೊಬ್ಬರಿ ಎಣ್ಣೆ. ನಾನೊಂದು ಒಂದು ಬಟ್ಟೆ ಅಥವಾ ಸ್ವಲ್ಪ ಕಾಟನ್ ತಗೊಂಡು ಅದರಲ್ಲಿ ನೀವು ತಗೊಬೋದು, ಇಲ್ಲ ಸ್ಪಾಂಜ್ ಇದ್ರೆ ಸ್ಪಾಂಜಲ್ಲಿ ಬೇಕಾದ್ರೂ ತಗೊಂಡು ನೋಡಿ ಆ ಕೊಬ್ಬರಿ ಎಣ್ಣೆ ಹಾಕಿ ಈ ತರ ಉಜ್ಜೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಒಂದು ಚೂರು ಕರೆ ಇರೋದಿಲ್ಲ. ನೀವು ಈ ತರ ಮಾಡಿದ್ದೆ ಆದ್ರೆ ಫ್ರೆಂಡ್ಸ್ ಒಂದು ಚೂರು ಕರೆ ಇಲ್ದಿರ ಪೂರ್ತಿ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಮತ್ತೆ ಟಿಶ್ಯೂ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಆ ಬಟ್ಟೆ ಮೇಲೆ ಎಷ್ಟು ಗಲೀಜ್ ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟೇ ಗಲೀಜಿದ್ರು ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈ ತರ ನೀವು ರೆಗ್ಯುಲರ್ ಆಗಿ ಮಾಡಿದ್ದೆ ಆದ್ರೆ ಅದು ಉಪ್ಪು ಕರೆ ಮತ್ತೆ ಕಟ್ಟೋದು ಇಲ್ಲ, ಮತ್ತೆ ಕಟ್ಟಿದ್ರು ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಬೇರೆ ಏನು ಹಾಕೋಷ್ಟಿಲ್ಲ, ಬರೀ ಒಂದೇ ಒಂದು ಇಂಗ್ರೀಡಿಯೆಂಟ್ ಅಷ್ಟೇ. ಕೊಬ್ಬರಿ ಎಣ್ಣೆನ ನೀವೊಂದು ಬಟ್ಟೆಯಲ್ಲಾಗ್ಲಿ ಅಥವಾ ಕಾಟನ್ ಅಲ್ಲಾಗ್ಲಿ ತಗೊಂಡು ನೀಟಾಗಿ ಈ ತರ ಉಜ್ಜಿಬಿಟ್ರೆ ಸಾಕು. ಇದು ಹುಡ್ಡನ್ನ ಪಾಲಿಶ್ ಮಾಡ್ದಂಗೂ ಇರುತ್ತೆ, ಮತ್ತೆ ತುಂಬಾ ನೀಟಾಗೂ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ಇದರಲ್ಲಿ ತೋರಿಸ್ಕೊಡ್ತಾ ಇದೀನಿ. ಸ್ಟೀಲ್ ಶಿಂಕ್ ಅಥವಾ ಬೇರೆ ಯಾವುದೇ ಶಿಂಕ್ ಆಗ್ಲಿ ಬಿಡಿ, ಪಾತ್ರೆ ಉಜ್ಜಿದ್ದಾದ್ಮೇಲೆ ಅದನ್ನ ನೀಟಾಗಿ ಕ್ಲೀನ್ ಮಾಡ್ಬೇಕಂದ್ರೆ ನೋಡಿ ನಾನು ಸ್ವಲ್ಪ ಇಲ್ಲಿ ಕೋಲ್ಗೇಟ್ ಪೇಸ್ಟ್ ತಗೊಂಡಿದ್ದೀನಿ. ಆ ಕೋಲ್ಗೇಟ್ ಪೇಸ್ಟ್ ಹಾಕ್ಬಿಟ್ಟು ನಾವು ಉಜ್ಜೋದ್ರಿಂದ ಏನಾಗುತ್ತೆ ಅಂದ್ರೆ ಅದ್ರ ಮೇಲೆ ಅಂಟಂಟು ಅಥವಾ ಜಿಡ್ಡು ತರ ಏನೇ ಇದ್ರೂನು ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ, ಮತ್ತೆ ಶೈನಿಂಗ್ ಆಗಿರುತ್ತೆ. ಸ್ಟೀಲ್ದಂತೂ ತುಂಬಾನೇ ಶೈನಿಂಗ್ ಆಗಿರುತ್ತೆ. ನೋಡಿ, ನಾವು ನಾರ್ಮಲ್ ಆಗಿ ತೊಳೆದ್ಬಿಟ್ಟು ಹಾಗೆ ಬಿಟ್ಬಿಡ್ತೀವಿ ಪಾತ್ರೆ ಎಲ್ಲ ಉಜ್ಜಿದ್ದಾದ್ಮೇಲೆ ಸ್ವಲ್ಪ ನೀರಲ್ಲಿ. ಆ ತರ ತೊಳೆಯೋ ಬದಲು ನೋಡಿ ಫ್ರೆಂಡ್ಸ್, ಈ ತರ ತೊಳೆದಿದ್ದಾದ್ರೆ ತುಂಬಾನೇ ಶೈನಿ ಆಗು ಇರುತ್ತೆ, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಈ ತರ ತುಂಬಾ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಅಲ್ಲಿ ಚಿಕ್ಕ ಚಿಕ್ಕ ಹುಳ ಓಡಾಡೋದಾಗ್ಬೋದು, ಜಿರಳೆ ಬರೋದಾಗ್ಬೋದು, ಆ ತರ ಏನು ಇರೋದಿಲ್ಲ. ಯಾಕಂದ್ರೆ ತುಂಬಾ ನೀಟಾಗಿ ಅಲ್ಲಿ ಜಿಡ್ಡಾಂಶ ಏನು ಇಲ್ದಿರ ನೀಟಾಗಿ ಒಂದು ಎಣ್ಣೆ ಅಂಶ ಇರ್ಬೋದು, ಏನೇ ಇದ್ರೂ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೀವೇ ನೋಡ್ಬೋದು ಯಾವ ತರ ಶೈನಿಂಗ್ ಹೊಡಿತಾ ಇದೆ ಅಂತ. ಆಗ್ಲೇ ಯಾವ ತರ ಇತ್ತು, ಈಗ ಯಾವ ತರ ಇದೆ ಅಂತ ನೀವೇ ಡಿಫ್ರೆನ್ಸ್ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಅದೇ ತರ ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾವು ಒಂದು ಸೆಲ್ಫ್ ಮೇಲೆ ಆಗ್ಬೋದು, ಎಲ್ಲಾದ್ರೂ ಒಂದ್ ಹತ್ರ ಒಂಚೂರು ಏನಾದ್ರೂ ಕರೆ ಕಟ್ಟಿದೆ ಅಂದ್ರೆ ಅದನ್ನ ಒರೆಸ್ಬೇಕಂದ್ರೆ ಸ್ವಲ್ಪ ಸ್ಯಾನಿಟೈಸರ್ ಹಾಕ್ಬಿಟ್ಟು ನೀವೇನಾದ್ರೂ ಬಟ್ಟೆಯಲ್ಲಿ ಕ್ಲೀನ್ ಮಾಡಿದ್ದೆ ಆದ್ರೆ ಅಲ್ಲೊಂಚೂರು ಕರೆ ಇಲ್ದಿರ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ, ಮತ್ತೆ ಹೈಜೀನ್ ಆಗು ಇರುತ್ತೆ. ಒಂದ್ಸಲ ಇದನ್ನ ಮಾಡಿ ನೋಡಿ. ಒಂದು ಬಟ್ಟೆ ತಕೊಂಡು ನೋಡಿ ಫ್ರೆಂಡ್ಸ್, ಇದರಲ್ಲಿ ಸ್ಯಾನಿಟೈಸರ್ ಮಾತ್ರ ಹಾಕಿದೀನಿ ನಾನು. ಸ್ಯಾನಿಟೈಸರ್ನ ಬಳಸ್ಬಿಟ್ಟು ಈ ತರ ಕ್ಲೀನ್ ಮಾಡ್ಬಿಟ್ರೆ ಅಲ್ಲಿ ಒಂಚೂರು ಅಂದ್ರೆ ಒಂದು ಗಲೀಜು ಏನೆಲ್ಲ ಬ್ಯಾಕ್ಟೀರಿಯಾಸ್ ಇರೋದಿಲ್ಲ, ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ.
ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ತುಂಬಾನೇ ಕರೆ ಕಟ್ಟಿರೋದು, ತುಂಬ ನೋಡಿ ಅದು ಕರೆ ನಿಮಗೆ ಕಾಣಿಸ್ತಿದೆ ಅಲ್ವಾ, ಸೈಡಲ್ಲೆಲ್ಲ ಎಷ್ಟು ಅಂಟು ಥರ ಆಗ್ಬಿಟ್ಟಿದೆ ಅದು. ಅದನ್ನು ನೀವು ಸುಲಭವಾಗಿ ಯಾವ ಥರ ಕ್ಲೀನ್ ಮಾಡ್ಕೋಬೋದು. ಎಷ್ಟೇ ಕರೆ ಕಟ್ಟಿರಲಿ ಫ್ರೆಂಡ್ಸ್, ನೀವು ತುಂಬಾನೇ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದಕ್ಕೆ ನಾನು ಫಸ್ಟ್ ಮೊದಲನೇದಾಗಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಡಿ. ನೋಡಿ, ನಾನು ನೀರು ಹಾಕ್ಬಿಟ್ಟು ಇದರಲ್ಲಿ ಮತ್ತೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನು ಹಾಕ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನ ಮಾಡಿದ್ದೆ ಆದ್ರೆ ನೀವು ಒಂದು ಚೂರು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ, ಜಾಸ್ತಿ ಉಜ್ಜೋ ಅವಶ್ಯಕತೆನೇ ಇಲ್ಲ, ಪೂರ್ತಿ ಇದರಲ್ಲೇ ಕ್ಲೀನ್ ಆಗೋಗಿರುತ್ತದು. ನೋಡಿ, ಇದಕ್ಕೆ ನಾನು ಸ್ವಲ್ಪ ಅಡುಗೆ ಸೋಡಾನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅಡುಗೆಗೆ ನಾವು ಬಳಸ್ತೀವಲ್ಲ ಸೋಡಾ, ಅದೇ ಸೋಡಾನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದಾದ್ಮೇಲೆ ನೋಡಿ, ಸ್ವಲ್ಪ ಬಿಸಿ ಆಗ್ತಾ ಇರ್ಬೇಕಂದ್ರೆ ಚೆನ್ನಾಗಿ ಇದನ್ನ ತಿರುಗಿಸಿ ತಿರುಗಿಸಿ ಸ್ಪೂನಲ್ಲಿ ನೋಡಿ ಕೆಳಗಡೆ ತಳ ಅಂಟಿರುತ್ತಲ್ವ, ಅಲ್ಲೆಲ್ಲ ನೋಡಿ ಸ್ಪೂನಲ್ಲಿ ಸ್ವಲ್ಪ ಲೈಟಾಗಿ ಈ ಥರ ಅಂತ ಇದ್ದೀನಿ ಅಷ್ಟೇ, ಬೇರೆ ಏನು ಮಾಡ್ತಿಲ್ಲ ನಾನು. ಲೈಟಾಗಿ ಈ ಥರ ಅಂದು ಅಂದು ನೀವು ಸ್ವಲ್ಪ ಈ ಥರ ಮಾಡಬೇಕಾಗತ್ತೆ. ನೋಡಿ, ಜಾಸ್ತಿ ಹೊತ್ತು ಉಜ್ಜುತ್ತಾ ಕುತ್ಕೊಳ್ಳೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಅದು ಕುದಿ ಬರೋವರೆಗೆ ನೀವು ಸ್ವಲ್ಪ ಈ ಥರ ಅಂತ ಇದ್ರೆ ಅದು ಬಿಸಿನೀರು ಮತ್ತೆ ಸೋಡಾ ಎಲ್ಲ ಹಾಕಿರೋದ್ರಿಂದ ಇದೇನಾಗತ್ತೆ ಅಂದ್ರೆ ಅಲ್ಲಿ ಕರೆ ಏನೇ ಇದ್ರು ತುಂಬಾ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ಮತ್ತೆ ನೀವೇನ್ ಮಾಡ್ಬೇಕಂದ್ರೆ ಇದು ಎಷ್ಟು ಬಿಸಿ ಆಗತ್ತೋ ನೀವೇ ನೋಡ್ಬೋದು, ಎಲ್ಲ ಯಾವ ತರ ಕೊಳೆ ಎಲ್ಲ ಅದ್ರಲ್ಲಿ ಬಂದ್ಬಿಡ್ತಾ ಇದೆ. ಅಂಟು ಕೆಳಗಡೆ ಎಷ್ಟೇ ಅಂಟಿರೋ ಕೊಳೆ ಇದ್ರೂನು ಅದೆಲ್ಲ ನೋಡಿ ಪೂರ್ತಿ ನೀರಲ್ಲಿ ನಿಮ್ಗೆ ಕಾಣಿಸ್ತಿದೆ ಅಲ್ಲ, ಯಾವ ತರ ಪೂರ್ತಿ ಕೊಳೆ ಎದ್ದು ಬಂದಿದೆ ಅಂತ. ಈ ತರ ಪೂರ್ತಿ ಕೊಳೆ ಎದ್ದು ಬಂದ್ಬಿಡುತ್ತೆ ಫ್ರೆಂಡ್ಸ್. ಇದನ್ನ ಮತ್ತೆ ಯಾವ ತರ ಕ್ಲೀನ್ ಮಾಡ್ಬೇಕಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಚೆನ್ನಾಗಿ ಕುದಿ ಬರ್ತಿದೆ. ಕುದಿ ಬಂದಿದ್ದಾದ್ಮೇಲೆ ಸ್ವಲ್ಪ ಲೈಟ್ ಆಗಿ ಈ ತರ ಅನ್ಕೊಂಡು ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ಮತ್ತೆ ನೋಡಿ, ಅದು ಸ್ವಲ್ಪ ಒಂದು ಬೆಚ್ಚಗಿರ್ಬೇಕಂದ್ರೇನೆ ನಾನು ಆ ನೀರನ್ನೆಲ್ಲ ಆಚೆ ಹಾಕೊಳ್ತಾ ಇದೀನಿ. ಹಾಕ್ಬಿಟ್ಟು ನೋಡಿ, ಒಂದು ಸ್ಕ್ರಬ್ಬರ್ ತಗೊಂಬಿಡಿ. ಸ್ಕ್ರಬ್ಬರ್ ತಗೊಂಡು ಲೈಟಾಗಿ ನೀವು ಸ್ಕ್ರಬ್ ಮಾಡಿದ್ರು ಸಾಕು, ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ, ಮತ್ತೆ ಒಂಚೂರು ಇರೋದಿಲ್ಲ. ನೋಡಿ, ಮುಕ್ಕಾಲ್ ಭಾಗ ಅದರಲ್ಲೇ ಹೊಟ್ಟೋಗ್ಬಿಟ್ಟಿದೆ. ಇನ್ನು ಜಾಸ್ತಿ ಒಂದು ಅಂಟಿರೋದನ್ನ ನಾವೇನ್ ಮಾಡ್ಬೇಕಂದ್ರೆ ಸ್ವಲ್ಪ ಒಂದು ಸ್ಕ್ರಬ್ಬರ್ ತಗೊಂಡು ಲೈಟಾಗಿ ಸ್ಕ್ರಬ್ ಮಾಡಿದ್ರೆ ಸಾಕು. ನೋಡಿ, ನಾನು ಜಾಸ್ತಿ ಮಾಡ್ತಿಲ್ಲ, ನೀವೇ ನೋಡ್ಬೋದು, ನಿಮ್ಮ ಮುಂದೆನೆ ಮಾಡಿ ತೋರಿಸ್ತಿದ್ದೀನಿ. ಲೈಟಾಗಿ ಈ ಥರ ಅಂದ್ರೂ ಸಾಕು, ಪೂರ್ತಿ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನೀವು ಈ ಥರ ಮಾಡೋದ್ರಿಂದ ನಿಮ್ಮ ಟೈಮು ಸೇವ್ ಆಗುತ್ತೆ. ಜಾಸ್ತಿ ಹೊತ್ತು ನೀವು ಟೈಮ್ ತಗೊಂಡು ಕೈಯಲ್ಲಿ ನೋವು ಕೊಟ್ಕೊಂಡು ಕೈಗೆ ಉಜ್ಜೋ ಅವಶ್ಯಕತೆನೂ ಇರೋದಿಲ್ಲ. ನೋಡಿ, ಲೈಟಾಗಿ ಈ ಥರ ಸುಮ್ಮನೆ ಸ್ವಲ್ಪ ಹಿಂಗಂದ್ರೂ ಅಷ್ಟೇ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಯಾವುದೇ ಕರೆ ಇರ್ಬೋದು, ನೀವು ಈ ಥರ ಮಾಡಿದ್ದಾದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಉಜ್ಜಿಬಿಟ್ಟಿದ್ದಾದ್ಮೇಲೆ ನೀವು ತೊಳ್ಕೊಂಬಿಟ್ರೆ ಸಾಕು, ತುಂಬಾ ಶೈನಿಯಾಗೂ ಇರುತ್ತೆ ಈ ಥರ ಮಾಡೋದ್ರಿಂದ. ಈ ಸ್ಟೀಲ್ದೇ ಅಂತಲ್ಲ, ನೀವು ಬೇರೆ ಯಾವುದೇ ಪಾತ್ರೆ ಆಗಲಿ ಬಿಡಿ, ಅದು ಕರೆ ಕಟ್ಟಿದೆ ಅಂದರೆ ನೀವು ಈ ಥರ ಒಂದು ಫಾಲೋ ಮಾಡಿದ್ದೆ ಆದರೆ ನೀವು ತುಂಬ ನೀಟಾಗಿ ಕ್ಲೀನ್ ಮಾಡ್ಕೊಬೋದು, ತುಂಬಾ ಸುಲಭವಾಗೂ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಅದಾದಮೇಲೆ ತೊಳೆದು ನಿಮಗೆ ತೋರಿಸ್ತೀನಿ ರಿಸಲ್ಟ್ ಯಾವ ಥರ ಬಂದಿದೆ ಅಂತ ನೀವೇ ನೋಡ್ಬೋದು.
ನೋಡಿ, ನಿಮ್ಮ ಮುಂದೆನೇ ತೊಳಿತಾ ಇದ್ದೀನಿ. ತೊಳೆದಾದ್ಮೇಲೆ ಒಳಗಡೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಆಗಲೇ ಯಾವ ಥರ ಕರೆ ಕಟ್ಟಿತ್ತು, ಈಗ ಯಾವ ಥರ ಇದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಒಂದು ಚೂರು ಕರೆ ಇರೋದಿಲ್ಲ, ತುಂಬಾನೇ ಒಂದು ಕನ್ನಡಿ ಥರ ಹೊಳಿತಾ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಸಹ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಟ್ಯಾಬ್ಲೆಟ್ನ ತಗೊಂಡಿದ್ದೀನಿ. ಡೋಲೋ ಆಗಲಿ ಬೇರೆ ಯಾವುದೇ ಆಗಲಿ ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ನ ಪೌಡರ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಅಷ್ಟೇ ಒಂದು ಬೌಲ್ಗೆ ಬರೀ ಒಂದು ಟ್ಯಾಬ್ಲೆಟ್ ಆದರೆ ಸಾಕು. ಅದಾದಮೇಲೆ ಸ್ವಲ್ಪ ಅಡುಗೆ ಸೋಡಾನ ನಾನು ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಅಡುಗೆ ಸೋಡಾನ ಹಾಕ್ಬಿಟ್ಟು ಸ್ವಲ್ಪ ಪೌಡರ್, ಯಾವುದಾದ್ರೂ ಎಕ್ಸ್ಪೈರ್ಡ್ ಆಗಿರೋ ಪೌಡರ್ ಆಗ್ಬೋದು ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಪೌಡರ್ ಇದ್ದರೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ನೋಡಿ, ಈ ಥರ ಶೇಕ್ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದನ್ನು ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಮಿಕ್ಸ್ ಮಾಡಿದ್ದಾದ್ಮೇಲೆ ಒಂದು ಸ್ಟ್ರೈನರ್ಲ್ಲಿ ಹಾಕ್ಕೊಂಡು ನೋಡಿ, ಬೆಡ್ ಮೇಲೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟ್ರೈನರ್ ಹೆಲ್ಪಿಂದ ಎಲ್ಲ ಕಡೆ ಪೂರ್ತಿ ಬೆಡ್ ಮೇಲೆ ಇದನ್ನು ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ನೋಡಿ, ಚಿಕ್ಕ ಮಕ್ಕಳೆಲ್ಲ ನೈಟ್ ಹೊತ್ತು ಏನಾದರೂ ಅದ್ರ ಮೇಲೆ ಟಾಯ್ಲೆಟ್ ಹೋಗಿದ್ದೆ ಆಗಲಿ, ಬೇರೆ ಏನಾದರೂ ಮಾಡಿ ಗಲೀಜಿದ್ರೆ ಆಗಲಿ, ಅಥವಾ ನೀರೇನಾದರೂ ಬಿದ್ದಿದ್ರು, ಏನೇ ಕರೆ ಇದ್ರೂ ನಾವು ಅವಾಗವಾಗ ಅದನ್ನ ಜಾಸ್ತಿ ಒಗೆಯೋಕ್ಕಾಗಲಿ ಕ್ಲೀನ್ ಮಾಡೋದಕ್ಕಾಗಲಿ ಆಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಯಾವಾಗ ಒಂದ್ಸಲ ಆದರೂ ನೀವು ಈ ಥರ ಕ್ಲೀನ್ ಮಾಡಿದ್ದೆ ಆದರೆ ಅದ್ರ ಮೇಲೆ ಒಂಚೂರು ಬ್ಯಾಡ್ ಸ್ಮೆಲ್ ಇರೋದಿಲ್ಲ ಮತ್ತು ತುಂಬಾ ನೀಟಾಗಿ ಕ್ಲೀನ್ ಆಗಿರುತ್ತೆ. ನೋಡಿ, ಮತ್ತೆ ನಾನು ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಕಂಫರ್ಟ್ ಹಾಕ್ಕೊಂಡಿದ್ದೀನಿ. ಕಂಫರ್ಟ್ ಹಾಕ್ಬಿಟ್ಟು ಒಂದು ಬಟ್ಟೆ ತಗೊಂಡು ನೋಡಿ ಅದರಲ್ಲಿ ಇಂಟ್ಕೊಳ್ತಾ ಇದ್ದೀನಿ. ಇಂಟ್ಕೊಂಡ್ಬಿಟ್ಟು ಒಂದು ನೋಡಿ ಈ ಥರ ಒಂದು ಮುಚ್ಚಳ ಆಗ್ಬೋದು ಅಥವಾ ಕುಕ್ಕರ್ ಮುಚ್ಚಳ ಆಗ್ಬೋದು, ಯಾವ್ದ್ರ ಮೇಲಾದರೂ ಈ ಥರ ತಗೊಂಡ್ಬಿಟ್ಟು ನೋಡಿ ಇದರಿಂದ ನೀವು ಕ್ಲೀನ್ ಮಾಡಬೇಕಾಗತ್ತೆ. ಈ ಥರ ಕ್ಲೀನ್ ಮಾಡಿದ್ದಾದರೆ ಅದ್ರ ಮೇಲೆ ಯಾವುದೇ ಥರ ಕರೆ ಇದ್ರು, ಧೂಳಿದ್ರು, ಗಲೀಜಿದ್ರು, ಏನೇ ಇದ್ರು ಎದ್ದು ಬಂದ್ಬಿಟ್ಟಿರುತ್ತೆ. ನಾವು ಆಗ್ಲೇ ಹಾಕಿದ್ವಲ್ಲ, ನಾವೇನು ಹಾಕಿದ್ವಿ ಆಗಲೇ ಅದನ್ನು ಹಾಕ್ಬಿಟ್ಟು ಮತ್ತೆ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.